Guys, welcome our new vlog. ನೀವು ನೋಡ್ತಾ ಇದ್ರ ಲವ್ಲಿ ಕನ್ನಡ ಯೂಟ್ಯೂಬ್ ಚಾನಲ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರ್ತಾ ಇರೋದೆಲ್ಲ ಏನು ಗಾಡಿ ಮೇಲೆ ಹೋಗ್ತಾ ಇದ್ದಾನೆ, ಏನು ಇವತ್ತು ಏನು ವಿಡಿಯೋ ಮಾಡ್ತಾರೆ ಅಂತ ನಾನು ನೋಡ್ತೀನಿ. ಇವಾಗ ನಾವು ಹೋಗ್ತಾ ಇದೀವಿ ನಮ್ಮ ಕೊಪ್ಪಳ ಗವಿಮಠ ಜಾತ್ರೆ ಪ್ರಿಪ್ರೇಷನ್ ಹೇಗಿದೆ ಅಂತ ನೋಡಕ್ಕೆ ಹೋಗ್ಬಿಟ್ಟು ನಿಮ್ಗೆ ನಮ್ಮ ಕೊಪ್ಪಳ ಜಾತ್ರೆ ಅದ್ದೂರಿಯಾಗಿ ನಡೀತಿದೆ. ಇದೇ ಜನವರಿ 15ಗೆ, ಅಂದ್ರೆ 15ಕ್ಕೆ ಅದ್ದೂರಿಯಾಗಿ ನಡೀತಿದೆ. ನೀವು ಕೂಡ ನಮ್ಮ ಅಜ್ಜ ಜಾತ್ರೆಗೆ ಬನ್ನಿ, ನಾವು ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ಅಜ್ಜನ ಜಾತ್ರೆ ಪ್ರಿಪ್ರೇಷನ್ ನೋಡಕ್ ಹೋಗೋಣ. ನನ್ನ ಜೊತೆಗಿದ್ದಾನೆ ಇವತ್ತು JCB lover, stylish star, ಮತ್ತೆ ಓನ್ ವಾಯ್ಸ್ ಕ್ರಿಯೇಟರ್ ಮಾರುತಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ.
Thanks. Love you.
ಬನ್ನಿ ಇವಾಗ ಹೋಗೋಣ ಅಜ್ಜನ ಮಠದ ಹತ್ರ. ಮಠದ ಹತ್ರ ಹೋಗ್ಬಿಟ್ಟು ಪ್ರಿಪ್ರೇಷನ್ ಹೇಗಿದೆ, ಹೆಂಗಿದೆ ಅಂತ ನೋಡೋಣ ಬನ್ನಿ.
ಕೊಪ್ಪಳದ ಗವಿಮಠ
ಗವಿಮಠ ರೋಡಿಗೆ ಹೋಗುವಾಗ ಸರ್ಕಲ್ ಇಂದ ಲೆಫ್ಟಿಗೆ ಟರ್ನ್ ಆದ್ರೆ ಗವಿಮಠ ಕಮಾನ್ ಇದೆ, ನೀವು ನೋಡ್ತಿದ್ದೀರಾ.
ಮಹಾಮಹಿಮ ಶ್ರೀ ಗವಿಸಿದ್ದೇಶ್ವರ ಅವರ ಮಠ ಕಾಣುತ್ತೆ ಇಲ್ಲಿಂದ.
ಬನ್ನಿ.
ಇಲ್ಲಿಂದ ಬಹಳ ಏನಿಲ್ಲ, ಕರೆಕ್ಟ್ 1 ಕಿಲೋಮೀಟರ್.
ಇಲ್ಲಿಂದ ಗವಿಮಠ ರೋಡು ಇದು ಇಷ್ಟು ರಶ್ ಇರಲ್ಲ, ಬಟ್ ಜಾತ್ರೆ ಅನ್ನೋದಕ್ಕೋಸ್ಕರ ಇನ್ನು ಜಾತ್ರೆ ಇರೋದು ಇನ್ನು 5 ದಿನ ಇಲ್ಲಿಂದ. ಇವಾಗಲೇ ಇಷ್ಟೊಂದು ರಶ್, ಇನ್ನ ಜಾತ್ರೆ ದಿನ ಇನ್ನೆಷ್ಟು ರಶ್ ಇರಲ್ಲ ಅಂತ ನೀವು ನೋಡ್ತಿದ್ದೀರಾ. ಬನ್ನಿ,
ತುಂಬಾ ರಶ್ ಇರುತ್ತೆ ಇಲ್ಲಿಂದ, ಜಾಸ್ತಿ ಏನಿಲ್ಲ, 1 ಕಿಲೋಮೀಟರ್ ಇರೋದು. ಹೇಳಕ್ ಬರಕ್ಕಿಲ್ಲ ಇನ್ನು ಜಾತ್ರೆ ಬ್ರೇಕ್ ಲೈನ್ ಪಕ್ಕ ನಾವು
ಜಾತ್ರೆ ಸೆಲೆಬ್ರೇಷನ್ ಸಿಕ್ಕಾಪಟ್ಟೆ ಮಸ್ತಾಗಿದೆ ಅಂತ ಅನ್ಕೊಂತೀನಿ. ನಾನು ಕೊಪ್ಪಳದಲ್ಲೇ ಇರೋದು, ಬಟ್ ಡೈಲಿ ಬರ್ತೀನಿ ಕಾಲೇಜ್ಗೆ, ಬಟ್ ನಾನು ನೋಡಿರ್ಲಿಲ್ಲ. ಬಟ್ ಇವತ್ತು ನೋಡೋಣ ಅಂತಾನೆ ಹೋಗ್ತಾ ಇದೀವಿ. ಸ್ಪೆಷಲ್ ಆಗಿ ಅದನ್ನ ನಿಮಗೂ ತೋರ್ಸೋಣ ಅಂತ ಹೋಗ್ತಾ ಇದೀವಿ. ಬನ್ನಿ ನೋಡೋಣ. ವಾ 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 ವಾ, ನೋಡ್ತಿದ್ದೀರಾ ನೀವು ಜೋಕಾಲಿ ಎಷ್ಟು ದೊಡ್ಡದಾಗೈತೆ ಅಂದ್ರೆ ನೋಡಕ್ಕೆ ಎರಡು ಕಣ್ಣು ಸಾಲದು.
ನೋಡೋಕೆ ಎರಡು ಕಣ್ಣು ಸಾಲಕ್ಕಿಲ್ಲ. ಲೈಟ್ ಅಲ್ಲಿ
ನೈಟ್ ಅಲ್ಲಿ ಇಲ್ಲಿ ಹೆಂಗಿರಲ್ಲ ಗೊತ್ತಾ, ಇದು ಲೈಟಿಂಗ್ಸ್ ಎಲ್ಲ ನೋಡಿದ್ರೆ ಸ್ವಿಚ್ ಆಫ್ ಆಗ್ಬೇಕು ನೋಡಿದವರು, ಹಂಗಿರುತ್ತೆ. ದೊಡ್ಡ ಮಟ್ಟದಲ್ಲಿ ಜಾತ್ರೆ ಮಾತ್ರ ಇದು ಪ್ರತಿ ವರ್ಷ ಆಗುತ್ತೆ, ಪ್ರತಿ ವರ್ಷ ಜಾನ್ವರಿಯಲ್ಲಿ ಆಗುತ್ತೆ. ಬನ್ನಿ ನೋಡೋಣ ಹೇಗಿದೆ ಅಂತ.
ನೂರಾರು ಜನ ಅಲ್ಲ, ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ. ಅದರಲ್ಲಿ ಸ್ಪೆಷಲ್ ಏನಂದ್ರೆ ಈ ವರ್ಷ ಅಮಿತಾಬ್ ಬಚ್ಚನ್ ಬರ್ತಾ ಇದ್ದಾರೆ. ಯಾರು?
ಇಲ್ಲ ಬರಲ್ಲ. ನಾವು ಬಂದ್ವಿ ಗವಿಮಠ ಕೊಪ್ಪಳ. ನೀವು ನೋಡ್ತಾ ಇದ್ದೀರಾ, ಗವಿಮಠಕ್ಕೆ ಬಂದಿದೀವಿ ನಾವು ಇವಾಗ. ಕೊಪ್ಪಳದಲ್ಲಿರೋ ಗವಿಮಠ ಇದು ಕೊಪ್ಪಳದಲ್ಲೇ ಫೇಮಸ್, ಸುತ್ತಮುತ್ತ ಹಳ್ಳಿಗಳಿಗೆ ಫೇಮಸ್.
ಈ ಗಾಡಿ ಏನೈತಲ್ಲ,
ದಕ್ಷಿಣ ಕನ್ನಡದ ಕುಂಭಮೇಳ ಅಂತಾನೆ ಪ್ರಸಿದ್ಧಿ ಪಡೆದಿರುವ ಗವಿಮಠ ಇದು. ಅಲ್ಲಿ ನೋಡ್ತಿದ್ದೀರಾ, ರಥೋತ್ಸವ ರೆಡಿ ಆಗ್ತಾ ಇದೆ. ಅದೇ ನಮ್ಮ 15ಗೆ ರಥೋತ್ಸವ ಆಗುತ್ತೆ. ಸೊ ತೇರು ರೆಡಿ ಮಾಡ್ತಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ಹೆಂಗ್ ಐತೆ ಅಂತ ನಿಮ್ಗೆ ತೋರಿಸ್ತೀವಿ.
ಬಂದು ಬೈಕ್ ಪಾರ್ಕಿಂಗ್ ಮಾಡ್ಕೊಂಡು ಹೊಸ ಹೊಸದಾಗಿ
ಅಬ್ಬಾ, ಗಾಡಿ ಪಾರ್ಕಿಂಗ್ ಆಯ್ತು, ಪಾರ್ಕಿಂಗ್ ಮಾಡಿದ್ವಿ. ಇವಾಗ ಒಳಗಡೆ ಹೋಗ್ತೀವಿ.
ಒಳಗಡೆ ಹೋಗೋಣ. ಗವಿ ಮಠದ ಒಳಗಡೆ I think video ಮಾಡಕ್ ಬಿಡಲ್ಲ ಅಂತ ಹೇಳಿದ್ರು ನಮ್ಮ ಬ್ರೋ. ನೋಡೋಣ, ಒಳಗಡೆ ಹೋಗ್ಬಿಟ್ಟು ವಿಡಿಯೋ ಮಾಡಕ್ ಬಿಟ್ರೆ ನಾನು ನಿಮ್ಗೆ ಏನಾದ್ರೂ ತೋರ್ಸೋಕ್ಕಾಗುತ್ತೆ, ತೋರಿಸ್ತೀನಿ. ವಿಡಿಯೋ ಮಾಡಕ್ ಬಿಟ್ರೆ ನೋಡೋಣ, ಒಳಗಡೆ ಹೋಗೋಣ ಬನ್ನಿ.
ಬಿಟ್ಟಿಲ್ಲ ಅಂದ್ರೆ ತೋರಿಸ್ತೀವಿ, ಯಾಕಂದ್ರೆ ಡ್ರೋನ್ ಬಿಡ್ತೀವಿ ನಾಳೆ ಲಾರ್ದ, ಆಮೇಲೆ ನೋಡಕ್ ಬರ್ತದೆ.
ಆ್ಯಕ್ಚುಲಿ ಬಿಡಲ್ಲ ಅನ್ಕೊಂತೀನಿ, ಯಾಕೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ, ವಿಡಿಯೋ ಮಾಡಕ್ ಬಿಟ್ಟರೆ ಒಳಗಡೆ ವಿಡಿಯೋ ಮಾಡೋಣ ಬನ್ನಿ, ಒಳಗಡೆ ಹೋಗೋಣ. ಒಳಗಡೆ ಹೋಗೋಕ್ಕೆ ಸ್ಲಿಪ್ಪರ್ಸ್ ಅಲೋ ಇಲ್ಲ, ಸೊ ಸ್ಲಿಪ್ಪರ್ಸ್ನ ನಾವೀಗ ಇಲ್ಲಿ ಬಿಟ್ಬಿಟ್ಟು ಹೋಗೋಣ ಬನ್ನಿ. ಸ್ಲಿಪ್ಪರ್ಸ್ ಕೌಂಟ್ರ್ ಇದು. ಸ್ಲಿಪ್ಪರ್ಸ್ನ ಇಲ್ಲೇ ಬಿಟ್ಬಿಟ್ಟು ಒಳಗಡೆ ಹೋಗಬೇಕು. ಸ್ಲಿಪ್ಪರ್ಸ್ನ ಅಲ್ಲಿ ಬಿಟ್ಬಿಟ್ಟು ಬಂದಿದ್ವಿ. ಇವಾಗ ಕಾಲನ್ನ ತೊಳಿಬೇಕು. ಒಳಗಡೆ ಹೋಗ್ಬೇಕಂದ್ರೆ ಕಾಲು ತೊಳ್ಕೊಂಡೆ ಹೋಗ್ಬೇಕು. ಸೊ ಕಾಲು ತೊಳೆಯೋಣ ಬನ್ನಿ. ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ನೀರನ್ನು ಮಿತವಾಗಿ ಬಳಸಿ.
ಕಾಲು ತೊಳಿತಾ ಇದ್ವಿ, ಕಾಲು ತೊಳ್ಕೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ.
ನೀರನ್ನು ಮಿತವಾಗಿ ಬಳಸಿ, ನಮ್ಮ ಕೊಪ್ಪಳ ನಾಡನ್ನು ಉಳಿಸಿ,
ನೀರನ್ನು ಮಿತವಾಗಿ ಬಳಸಿ, ಮತ್ತು ನೀರನ್ನು ಯಾವುದೇ ಕಾರಣಕ್ಕೂ ಪೋಲು ಮಾಡದಿರಿ.
ಬೆಳೆಸಿ.
ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ವಿಡಿಯೋ ಮಾಡಕ್ಕೆ ಬಿಡ್ತಾರೆ ಇಲ್ವಾ ಗೊತ್ತಿಲ್ಲ, ಬಟ್ ಆದರೂ ವಿಡಿಯೋ ಮಾಡಕ್ಕೆ ಬಂದಿದ್ದೀವಿ. ನೋಡೋಣ ಒಳಗಡೆ ಹೋಗ್ಬಿಟ್ಟು ಮೊದಲು ದೇವ್ರ ದರ್ಶನ ನೋಡೋಣ.
ನಿಮ್ ಲಕ್ ಇದ್ರೆ.
ದರ್ಶನ ತೊಗೊಂಡು ನೆಕ್ಸ್ಟು ನಾವು ಗ್ರೌಂಡ್ ಹತ್ರ ಬರ್ತೀವಿ. ಗ್ರೌಂಡ್ ಹತ್ರ ಬಂದು ನಿಮ್ಗೆ ಏನೇನು ತೋರ್ಸೋಕ್ಕಾಗುತ್ತೆ ಎಲ್ಲನೂ ತೋರ್ಸೋಣ ಇವತ್ತು ಗವಿಮಠದಲ್ಲಿ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಎಂಟರ್ ಆಗಿದ ತಕ್ಷಣ ಡೆಕೋರೇಷನು ಇವಾಗ ಬರೋದಕ್ಕಿಂತ
ವಿಡಿಯೋ ವಿಡಿಯೋ ನಿಂದ ಹಿಂಗ್ ಮಾಡು, ಮಾಡಂಗಿಲ್ಲ ಎಲ್ಲ ಮಾಡೋದು ಬೇಡ.
ಹಾಂ ಒಳಗಡೆ ಬಂದಿದ ತಕ್ಷಣ ಡೆಕೋರೇಷನು ಗ್ರೀನ್ ಕಲರ್ ಎಲ್ಲ ಕಡೆನೂ, ಲೈಟಿಂಗಲ್ಲಿ ಇನ್ನೂ ಮಸ್ತಾಗಿ ಕಾಣಿಸುತ್ತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ.
ನಾಳೆ ಮಧ್ಯಾಹ್ನದಿಂದ ನಿಮ್ಗೆ ನೈಟ್ ಶೂಟ್ ಕೂಡ ತೋರಿಸ್ತೀವಿ, ನೋಡಂತೆ. ಬೆಂಗಳೂರಲ್ಲಿ ಇದ್ದೇ ನೋಡಂತೆ ಕೊಪ್ಪಳನ.
ಜಾತ್ರೆದು ನೈಟ್ ಶೂಟ್ ಮಾಡೋಣ ಒಂದಿನ, ನೈಟ್ ವ್ಲಾಗ್ ಮಾಡ್ತೀನಿ. ಜಾತ್ರೆ ನೈಟ್ ಅಂತೂ ಸಖತ್ತಾಗಿರುತ್ತೆ ಮಾತ್ರ, ಲೈಟಿಂಗ್ಸು ಮತ್ತು ಸೈಕಾಗಿರುತ್ತೆ ನೋಡೋಕ್ಕೆ. ಇವಾಗ ಜಸ್ಟ್ ಹಂಗೆ ನಾನು ಡೇ ಟೈಮಲ್ಲಿ ಬಂದಿದ್ದೀನಲ್ವ, ಸೊ ಲೈಟಿಂಗ್ ಏನೂ ಇಲ್ಲ. ನೈಟ್ ಶೂಟ್ ಮಾಡ್ತೀವಲ್ವ, ಅವತ್ತು ಡೇ ಲೈಟಿಂಗ್ ಎಲ್ಲ ಇರುತ್ತೆ, ನಿಮ್ಗೆ ತೋರಿಸ್ತೀನಿ, ನೋಡೋಣ.
ಅಲ್ಲಿ ಅಜ್ಜ
ಇವಾಗ ಒಳಗಡೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ನೀವು ಅಲ್ಲಿ ನೋಡ್ತಿದ್ದೀರಲ್ವ, ಅಲ್ಲಿ ಮಠದ ಅಜ್ಜರು ಅಲ್ಲಿ ಕುತ್ಕೊಳ್ಳೋ ಪ್ಲೇಸ್ ಇದು, ಅಲ್ಲಿ ಕುತ್ಕೊತಾರೆ. ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿ ಕುತ್ಕೊಳ್ತಾರೆ. ಬರೋ ಭಕ್ತಾದಿಗಳು ಅಲ್ಲಿ ಬಂದ್ಬಿಟ್ಟು ಅವರ ಆಶೀರ್ವಾದ ತಗೊಂಡು ದೇವ್ರ ದರ್ಶನ ಮಾಡಿಕೊಂಡು ಗವಿಸಿದ್ದಪ್ಪ ಅಜ್ಜನ ನಮ್ಮ
ಶ್ರೀಗಳು ಇಲ್ಲೇ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳು ಇಲ್ಲೇ ಇದ್ದಾರೆ ಅಂತೆ, ನೋಡೋಣ.
ಗವಿಸಿದ್ದಪ್ಪ ಅಜ್ಜನ
ಇದ್ರೆ ನಿಮ್ಮ ಪುಣ್ಯ. ಹೆಣ್ಮಕ್ಳೆಲ್ಲ ಹೋಗ್ತಾವ್ರೆ, ಇದಾರಪ್ಪ ಇಲ್ಲೇ ಇದ್ದಾರೆ.
ಮುಗಿ ಬಿದ್ದು ಓಡ್ತಾ ಇದ್ದಾರೆ ಅಜ್ಜನ ದರ್ಶನ ತಗೊಳ್ಳೋಕ್ಕೆ, ಸಾರಿ ಅಜ್ಜನ ಆಶೀರ್ವಾದ ತಗೊಳ್ಳೋಕ್ಕೆ ಮುಗಿ ಬಿದ್ದು ಹೋಗ್ತಾ ಇದ್ದಾರೆ. ನಾವು ಹೋಗೋಣ ಬನ್ನಿ,
ಈ ಅಜ್ಜರು ಮಹಾಮಹಿಮೆ ಅಂತಲೇ ಹೇಳ್ಬೋದು. ಈ ಅಜ್ಜರ್ದು ಫಸ್ಟಿಗೆ ಏನಿದ್ದಿಲ್ಲ ಗುರು, ಕರೆಕ್ಟ್ ಹಿಡ್ಕೊಂಬ ಕ್ಯಾಮ್ರಾ.
ಹೋಗೋಣ ಬನ್ನಿ. ಹಿಡ್ಕ ಫೋನ್ ಹಿಡ್ಕ, ನೀನು ಫೋನ್ ಹಿಡ್ಕೊಂಡ್ರೆ ಅಷ್ಟೇ ಹಿಡ್ಕೊಂಡ್ರೆ ಅಷ್ಟೇ. ನೀವು ನೋಡ್ತಿದ್ದೀರ ಅಲ್ಲಿ ಎಲ್ಲರೂ ಆಶೀರ್ವಾದ ತಗೊಳ್ತಿದ್ದಾರೆ. ನಾವು ಅಲ್ಲಿ ಹೋಗೋಣ, ಹೋಗ್ಬಿಟ್ಟು ಅಜ್ಜರ ಹತ್ರ ಆಶೀರ್ವಾದ ತಗೊಂಡು ದೇವ್ರ ದರ್ಶನ ಮಾಡಕ್ಕೆ ಹೋಗೋಣ ಬನ್ನಿ.
ಇಲ್ಲಿ ಶ್ರೀಗಳ ಮಠಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ, ಅದಕ್ಕೆ ಕಾರಣ ಅವರು ಇಲ್ಲಿ ಹೇಳ್ತಾ ಇದ್ದಾರೆ ಈ ಥರ ಈ ಥರ ಅಂತ ಎಲ್ಲ. ಮತ್ತು ಶಿವರಾಜ್ ಕುಮಾರ್ ಶ್ರೀಗಳ ಪಾದಕ್ಕೆ ಪಡಮಟ್ಟು ಮುಂದಿನ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾನ, ಬನ್ನಿ.
ನಮ್ಮ ಹುಡುಗ ಕೂಡ ಅಜ್ಜರ ಹತ್ರ ಹೋಗ್ಬಿಟ್ಟು ಆಶೀರ್ವಾದ ತಗೊಳ್ತಿದ್ದಾನೆ. ಪ್ರತಿಯೊಬ್ಬರಿಗೂ ಒಂದು ಚೂರು ಏನು ಅಂದೇನೆ ಆಶೀರ್ವಾದ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸೋರು ನಮ್ಮ ಕೊಪ್ಪಳ ಅಜ್ಜರು. ಮೇಲು ಕೀಳು ಆ ಜಾತಿ ಈ ಜಾತಿ ಅನ್ನೋದೇನೆ ಎಲ್ರಿಗೂ ಆಶೀರ್ವದಿಸಿ ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸೋರು ನಮ್ಮ ಅಜ್ಜವರು. ಅವ್ರ ಬಗ್ಗೆ ಹೇಳೋಕ್ಕೆ ಒಂದು ದಿನಾನೂ ಸಾಲಲ್ಲ. ಒಂದು ಹೇಳಬೇಕು ಅಂದರೆ ಅವ್ರ ಹಿಂದೆ ಬರ್ತಿದ್ದಾರೆ, ನೀವು ನೋಡ್ತಿದ್ದೀರಾ. ಯಾಕೋ ನಾವು ಬಂದಿದ ತಕ್ಷಣ ಅವ್ರನ್ನ ನೋಡಿದ್ವಿ, ಅವ್ರ ಆಶೀರ್ವಾದ ತೊಗೊಂಡಿದ್ವಿ. ಇವಾಗ ಒಳಗಡೆ ಹೋಗೋಣ ಬನ್ನಿ. ಅವರು ಆಶೀರ್ವಾದ ಮಾಡಿ ಎಲ್ಲರೂ ಹಂಗೆ ಹೋಗಬೇಡಿ, ಪ್ರಸಾದ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಅಷ್ಟು ಮುಗ್ಧತೆ ಅವರಲ್ಲಿ. ಅವರ ಮುಖ ನೋಡಿದ್ರೆ ಒಂಥರ ಮಗು ಮುಖ ನೋಡ್ದಂಗೆ ಆಗುತ್ತೆ, ಸಾರಿ ಮಗು ಮುಖ ನೋಡ್ದಂಗೆ ಆಗುತ್ತೆ. ಅಷ್ಟು ಮುಗ್ಧತೆ ಅವರಲ್ಲಿದೆ. ಅಷ್ಟು ಮುಗ್ಧತೆ ಇರೋದ್ರಿಂದನೇ ನೀವು ನೋಡ್ತಿದ್ದೀರಲ್ಲ, ಅಲ್ಲಿ ಕಾಣಿಸ್ತೈತಲ್ಲ, ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ. ಅದರಲ್ಲಿ ನೀವು ಇಲ್ಲಿ ಕಾಣಿಸ್ತೈತೆ ನೋಡಿ, ಅಷ್ಟು ಮುಗ್ಧತೆ ಇರೋದ್ರಿಂದನೇ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ. ಇಲ್ಲಿ ನೋಡ್ತಿದ್ದೀರಾ ನೀವು, ಅಷ್ಟು ಮುಗ್ಧತೆ ಇರೋದ್ರಿಂದ ಇಲ್ಲಿ ಏನೇನು ಕಾಣಿಸುತ್ತೆ ಇದೆಲ್ಲ ಮಾಡೋಕ್ಕೆ ಸಾಧ್ಯ ಇಷ್ಟು. ಇವಾಗ ಒಳಗಡೆ ಹೋಗೋಣ, ದರ್ಶನ ಮಾಡ್ಕೊಂಬರೋಣ. ದರ್ಶನ ಮಾಡೋಕ್ಕೆ ಫುಲ್ಲು ರಶ್ ಇದೆ, ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ದರ್ಶನ ಮಾಡೋಕ್ಕೆ ರಶ್ ಇದೆ.
ಇಷ್ಟೇ ಇಷ್ಟ ಆ ಕಿಂಡಿಯಲ್ಲಿ ಹೋಗ್ಬೇಕು.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಲ್ಲಿಂತ ಮಮಕಾರ.
ಮಾಡ್ಕೊಂಡು ಆಚೆಗಡೆ ಬರ್ತಿದೀವಿ ನೋಡಿ, ಆಚೆಗಡೆ ಬರ್ತಿದೀವಿ ನಮಸ್ಕಾರ ಮಾಡ್ಕೊಂಡು.
ಗವಿಯಲ್ಲಿ ನಾವು ಸಿದ್ದಪ್ಪನ ಭೇಟಿಯಾಗಿ ಬಂದಿದ್ವಿ.
ಗವಿಸಿದ್ದಪ್ಪನ ಗವಿಯಲ್ಲಿ ಒಳಗಡೆಯಿಂದ ಆಚೆ ಹೋಗ್ತಾ ಇದ್ದೀವಿ ದರ್ಶನ ತಗೊಂಡು. ಬನ್ನಿ ಆಚೆ ಹೋಗೋಣ. ಇದು ಹಿಂದಗಡೆ ನೋಡ್ತಿದ್ರ, ಇದು ಹಿಂದಗಡೆ. ಇವಾಗ ಆಚೆ ಹೋಗೋಕ್ಕೂ ಕೂಡ ಈ ಥರ ಇದೆ.
ಆ ಗ್ಯಾಪ್ ಇಷ್ಟೇ ಗ್ಯಾಪ್ ಇರೋದು.
ಇಷ್ಟರಲ್ಲೇ ಹೋಗ್ಬೇಕು ಕೂಡ ಆಚೆನು.
ಹಾಂ, ಹೋಗಿ ಹುಲಿ ಜಗಳ ಒಬ್ಬ ಮುಟ.
ಇವಾಗ ಮೇಲೆ ಬೆಟ್ಟದ ಮೇಲೆ ಹೋಗೋಣ, ಗವಿ ಮಠದ ಬೆಟ್ಟದ ಮೇಲೆ ಹೋಗೋಣ. ಬೆಟ್ಟದ ಮೇಲೆ ನಿಂತ್ಕೊಂಡು ಈ ಗವಿಸಿದ್ದೇಶ್ವರ ಮಠದ ಎಷ್ಟು ಅಂದರೆ ಎಷ್ಟಿದೆ ಅಷ್ಟೂ ಕಾಣುತ್ತೆ. ಇಡೀ ನಮ್ಮ ಕೊಪ್ಪಳನೇ ಕಾಣುತ್ತೆ. ನಿಮ್ಮ ಕೊಪ್ಪಳನೇ ತೋರಿಸ್ತೀನಿ ಬನ್ನಿ. ಅಂದ್ರ
ಇದು ಕೊಪ್ಪಳ ಫೋರ್ಟ್ ಅಂದರೆ ಕೊಪ್ಪಳ ಗುಬ್ಬ.
ಮೇಲೆ ಬೆಟ್ಟದ ಮೇಲೆ ಹತ್ತಕ್ಕೆ ಮೆಟ್ಲುಗಳು ಇವೆಲ್ಲ. ಬೆಟ್ಟದ ಮೇಲೆ ಹತ್ತಕ್ಕೆ ಮೆಟ್ಲುಗಳು. ಬೆಟ್ಟದ ಮೇಲೆ ಹತ್ತುತ್ತಾ ಇದ್ದೀವಿ. ಬನ್ನಿ ಮೇಲೆ ಹತ್ತಿ ಕೊಪ್ಪಳ ನೋಡೋಣ, ಮತ್ತೆ ಈ ಗವಿ ಮಠ ನೋಡೋಣ, ತೋರಿಸ್ತೀವಿ ಬನ್ನಿ.
ನೀನು ನಿನ್ನ ಮೇಲೆ ಹತ್ತೋದು ಅಷ್ಟೇ ಅಲ್ಲಪ್ಪ, ಮ್ಯಾಗ ಹತ್ತಿ ಎಲ್ಲ ತೋರಿಸ್ಬೇಕು ಹುಲಿ.
ಹೋಗೋಣ, ತೋರ್ಸೋಣ ಬಾ.
ಈ ವರ್ಷ ಇನ್ನೂ ಅಚ್ಚುಕಟ್ಟಾಗಿ ಭಾರಿ ನೀಟಾಗಿ ಮಾಡಿದ್ದಾರೆ.
ಇವಾಗ ನೋಡ್ತಿದ್ದೀರಾ, ನಿಮ್ಗೆ ತೋರಿಸ್ತೀನಿ ಒಂದೇ ಒಂದು ಫ್ರೇಮ್ ಅಲ್ಲಿ ಇಡೀ ನಮ್ಮ ಕೊಪ್ಪಳನೇ ತೋರಿಸ್ತೀನಿ ಬನ್ನಿ.
ಈ
ನೋಡಿ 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 ನಮ್ಮ ಕೊಪ್ಪಳ ನೋಡಿ, ಒಂದೇ ಫ್ರೇಮ್ ಅಲ್ಲಿ ಗುರು.
ಎಂಜಾಯ್ ಮಾಡಿ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಎಲ್ಲಿ ನೋಡಿದ್ರು ಮನೆಗಳು,
ನೋಡು ಗುರು, ಬಿಲ್ಡಿಂಗ್ ಬಿಲ್ಡಿಂಗ್.
ಅಲ್ಲಿ ನೋಡ್ತಿದ್ರ ಅವೆಲ್ಲ ಬಿಲ್ಡಿಂಗ್ಸ್, ಹೊಸದಾಗಿ ಸ್ಟಾರ್ಟ್ ಆಗಿರೋ ಬಿಲ್ಡಿಂಗ್ಸ್, ಹೊಸದಾಗಿ ಕಟ್ಟಡಗಳು ಎಲ್ಲ. ಹಂಗೆ ಬಂದ್ರೆ ನಮ್ ಮಿಡಲ್ ಕೊಪ್ಪಳ, ಮಿಡಲ್ ನೀವು ನೋಡ್ತಿದ್ರ ಕೊಪ್ಪಳ ಅದು.
ಇದು ಜಾತ್ರೆ, ಕೊಪ್ಪಳ ಜಾತ್ರೆ. ಎಷ್ಟು ಜೂಮ್ ಹಾಕಿದ್ರೆ ಏನು ಕಾಣ್ತಾ ಇಲ್ಲ.
ಹಂಗೆ ನೋಡಿ ಅಲ್ಲೆಲ್ಲ ಜಾತ್ರೆ ಪ್ರಿಪ್ರೇಷನ್ ಹೆಂಗೈತೆ ಅಂದ್ರೆ ದೊಡ್ಡ ಮಟ್ಟದಲ್ಲೇ ಐತೆ, ದೊಡ್ಡ ಮಟ್ಟದಲ್ಲೇ ಜಾತ್ರೆ ಐತೆ. ಹಂಗೆ ನೀವು ಲೆಫ್ಟ್ ನೋಡ್ತಾ ಇದೀರಾ, ಹಂಗೆ ಇಲ್ಲಿ ನೋಡ್ತಾ ಇದ್ದೀರಾ, ಇದು ನೂರಾರು ವರ್ಷಗಳ ಇತಿಹಾಸದ ಕೋಟೆ ಕೂಡ, ಕೋಟೆ ನೀವು ನೋಡ್ತಿದ್ದೀರಾ. ಇಲ್ಲಿ ಒಂದೇ ಒಂದು ಫ್ರೇಮಲ್ಲಿ ನಮ್ ಇಡೀ ಕೊಪ್ಪಳನೇ ಕಾಣಿಸುತ್ತೆ. ಗವಿಮಠದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಒಂದು ಸರಿ ವಿಸಿಟ್ ಮಾಡಿ ಗವಿಮಠಕ್ಕೆ, ನೀವು ಎಲ್ಲ ಕೊಪ್ಪಳನೇ ನೋಡ್ದಂಗೆ ಫೀಲ್ ಆಗುತ್ತೆ.
ಮೊನ್ನೆ ತಾನೇ ಉದ್ಘಾಟನೆ ಆಗಿರುವಂತಹ 5,000 ಮಕ್ಕಳ ಹಾಸ್ಟೆಲ್ ಇದು, ವಸತಿ
ವಸತಿ ನಿಲಯ, ವಸತಿ ನಿಲಯ ಮಸ್ತಾಗಿದೆ ಮಾತ್ರ. ಒಂದೇ ಒಂದ್ ಸಾರಿ ಗವಿಮಠ ಬಂದ್ ನೋಡಿ, ಇಡೀ ಕೊಪ್ಪಳನೇ ನೋಡಿದಷ್ಟು ಆ ತರ ಫೀಲ್ ಆಗುತ್ತೆ ಗೊತ್ತಾ.
ಹಿಂಗೆ ಹಿಂದ್ಗಡೆ ಹೋದ್ರೆ ಶಿಲಾಶಾಸನಗಳಿವೆ.
ಅಲ್ಲಿ ನೀವು ನೋಡ್ತಿದ್ದೀರಾ ಅದು ಅಶೋಕ ಶಿಲಾಶಾಸನ. ನೂರಾರು ವರ್ಷಗಳ ಹಿಂದೆ ಅಶೋಕನ ಆಳಿರುವಂತ ಪ್ರದೇಶ ಇದು. ಅಶೋಕನ ಆಳಿರುವಂತ ಪ್ರದೇಶ, ನೂರಾರು ವರ್ಷಗಳ ಇತಿಹಾಸ ಕೂಡ ಇದೆ ಈ ಗವಿಮಠದ್ದು. ಅಲ್ಲಿ ನೀವು ನೋಡ್ತಿದ್ರ ಅಶೋಕ ಶಿಲಾಶಾಸನ, ಅದು ನೀವು ನೋಡ್ತಿರೋದು. ಅಲ್ಲಿ ಅದ್ರ ಕೆಳಗಡೆ ಅವು ಅಶೋಕನ ಲಿಪಿ ಇದೆ, ಮತ್ತೆ ಶಾಸನ ಇದೆ. ಬನ್ನಿ ಹೋಗೋಣ.
ಮಹಾಮಹಿಮ ಶ್ರೀ ಗವಿಸಿದ್ದೇಶ್ವರ ಅಜ್ಜರವರು, ಅಭಿನವ ಶ್ರೀ ಗವಿಸಿದ್ದೇಶ್ವರ ಅಜ್ಜರ್ ಅಂತ ಕರ್ಕೊಂಡು ಅವ್ರಿಗೆ ಅವ್ರ ಅದೇ ಹೆಸರು. ಇವೇನು ಕಟ್ಟಡ ಕಾಣ್ತಿದಿಲ್ಲ, ಇದನ್ನು ಹೊಸದಾಗಿ ಮಾಡ್ಸಿದ್ದಾರೆ. ಇದು ಒಂದು, ಇದು ಒಂದು, ಇನ್ನು ಕೆಳಗಡೆ ಸುಮಾರು ಮಾಡಿಸಿದ್ದಾರೆ. ಬಟ್ ನೀವು ನೋಡೋಕೆ ಏನೊಂದು ಖುಷಿಯಪ್ಪ ಅಂದರೆ ಈ ಥರ ಕಲ್ಲು ಯಾಕೆ ನಿಲ್ಲಿಸಿದ್ದಾರೆ ಅಂತ. ಇದ ಒಂದು, ಇದು ಕೂಡ ಹೊಸದಾಗಿ ಮಾಡಿದ್ದಾರೆ. ಇವಾಗ ಹೋಗಿ ಅಲ್ಲಿ ಅಶೋಕ ಶಿಲಾಶಾಸನ ಬರೋಣ್ರಿ, ಬನ್ನಿ.
ನಾವು ಇವಾಗ ಅಶೋಕ ಶಿಲಾಶಾಸನ ನೋಡೋಕ್ಕೆ ಬಂದಿದ್ದೀವಿ. ಬನ್ನಿ, ನಿಮಗೂ ತೋರಿಸ್ತೀನಿ, ನಿಮ್ಮ ಜೊತೆ ನಾನು ನೋಡ್ತೀನಿ. ನಾನು ನೋಡಿದ್ದೀನಿ, ಸೊ
ಅವಾಗಿನ ಕಾಲದ ಲಿಪಿಗಳು ಹೆಂಗಿರ್ತಾವ ಅನ್ನೋದು ಆ್ಯಕ್ಚುಲಿ ನೀವು ಇವಾಗ ನೋಡಕತ್ತೀರಲ್ಲ, ಇದು ನಿಮ್ಮ ಪುಣ್ಯ ಇದು.
ನಿಮಗೆ ತೋರ್ಸೋಣ ಅಂತ ಬಂದಿದ್ದೀನಿ. ನಮ್ಮ ಹುಡುಗ ಏನೋ ಹೇಳ್ತಾರೆ ನೋಡ್ರಿ ಇಲ್ಲಿ.
ಅವಾಗಿನ ಕಾಲದ ಲಿಪಿಗಳು ಇವಾಗ ನೀವು ನೋಡಕತ್ತೀರಂದ್ರೆ ನಿಮ್ಮ ಪುಣ್ಯ ಇದು. ಆ ನೋಡೋದು ಭಾಗ್ಯ ಶಿವ ತೋರ್ಸ ನಿಮಗೆ. ಆ ಶಿವಗೆ ಯಾರು ಒಂದು ಲಕ್ಷ್ಮಿ ಹುಡಿ ಕೊಟ್ಬಿಡ್ರಿ, ಭಾಗ್ಯ ಲಕ್ಷ್ಮಿ ಆಕೈತಿ.
ಒಂದು ಲೈಕ್, ಒಂದು ಸಬ್ಸ್ಕ್ರೈಬು, ಒಂದು ಕಮೆಂಟ್ ಮಾಡಿಬಿಟ್ರೆ ಸಾಕು, ಅದೇ ನನಗೆ ನೀವು ಕೊಡೋ ಅಂಥ ಗಿಫ್ಟು.
ಲಕ್ಷ್ಮಿ
ಬನ್ನಿ, ಅಲ್ಲಿಂದ ಬಂದಿದ್ದೀವಿ ಗುರು, ನೀವು ನೋಡ್ತಿದ್ದೀರ ಅಲ್ಲಿಂದ ಬಂದಿದ್ದೀವಿ, ಸಾಕಾಗ್ಬಿಟ್ಟೈತೆ.
ಸ್ವಚ್ಛತೆಯನ್ನು ನಮ್ಮ ಅಭಿನವ ಶ್ರೀ ಗವಿಸಿದ್ದೇಶ್ವರಗಳು ಯಾಕೆ ಕಾಪಾಡ್ತಿದ್ದಾರೆ ನೋಡಿ.
ನೀರು ಕೂಡ ಕುಡ್ದಿಲ್ಲ, ಮೇಲೆ ಹೋಗ್ತಿದ್ದೀವಿ, ಸಾಕಾಗ್ಬಿಟ್ಟೈತೆ. ಬನ್ನಿ.
ಸಾಕಾಗ್ಬಿಡೈತಿ,
ಅಯ್ಯಪ್ಪ.
ಸಾಕಾಗ್ಬಿಡೈತಿ. ಅಲ್ಲಿಂದ ಇಲ್ಲಿಗೆ ಬಂದು ನನಗೆ ಸಾಕಾಗೈತು, ಇಲ್ಲಿಂದ ಅಲ್ಲಿಗೆ ಹಚ್ಚಿರ ನಾನು ಎಣ ಹೆತ್ತಾರೋ.
ಇವಾಗ ಮೇಲೆ ಹತ್ಬೇಕು. ಮೇಲೆ ಹತ್ತಕ್ಕೆ ಅಲ್ಲಿ ಶಿಲಾಶಾಸನ ನೋಡೋಕ್ಕೆ ಮೇಲೆ ಹತ್ತಕ್ಕೆ ಏನು ಮಾಡೋರು ಅಂದರೆ ಮೆಟ್ಲುಗಳು ಮಾಡಿದ್ದಾರೆ.
ಇವು ಮೆಟ್ಲುಗಳು ಇವು.
ಮೆಟ್ಲುಗಳನ್ನ ತೋರಿಸ್ತೀನಿ ಬನ್ನಿ.
ಇದು ಫಸ್ಟ್ನೇ ಮೆಟ್ಲು, ಎರಡನೇ ಮೆಟ್ಲು.
ಇವು ನೋಡ್ತಿದ್ದೀರಾ, 1 2 3 4 5 6 7 8 9 ಈ ಥರ ಮೆಟ್ಲು ಮಾಡಿದ್ದಾರೆ.
ಈ ಮೆಟ್ಲು ಹತ್ತೋದು ಹೆಂಗಂತಂದ್ರೆ, ಈ ಮೆಟ್ಲು ಹತ್ತೋದು ಹೆಂಗಂತ ತೋರಿಸ್ಕೊಡ್ತೀನಿ ನೋಡ್ರಿ.
ಮೇಲೆ ಹತ್ತಣ ಬನ್ನಿ, ಹತ್ತು ಮಾರಿದೆ. ಹಾಂ ಹಾಂ
ಫಸ್ಟ್ ಕಾಲು, ಸೆಕೆಂಡು, ಈ ಥರ ಕೈ ಬಿಟ್ಕೊಂಡು ಹತ್ತಿರ ನಿಮ್ನ ಯಾರು ಕೇಳಿರಲ್ಲ ಇಲ್ಲಿ.
ಬನ್ನಿ, ಇವಾಗ ನಾನು ಮೇಲೆ ಹತ್ತೀನಿ. ಕಾಲು ಜಾರುತ್ತೆ, ಹುಷಾರಾಗಿ ಹತ್ಬೇಕಿಲ್ಲಿ. ಬಾ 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 ಬಾ, ಭಯ ಆಗುತ್ತೆ ಗುರು ಮೇಲೆ ಹತ್ತಕ್ಕೆ, ಬಟ್ ಆರಾಮಾಗಿ ಹತ್ಬೋದು. ಇವಾಗ ನಾವು ಬಂದಿದ್ದೀವಿ.
ಈ ಕಡೆ.
ಅವಾಗಿನ ಲಿಪಿಗಳನ್ನ ನೋಡೋಕ್ಕೆ ನೀವು ಪುಣ್ಯ ಮಾಡಿದ್ದೀರಾ ಅಂತ ಅನ್ಕೊಳ್ಳಿ. ಇಲ್ಲಿ ನೋಡ್ತಿದ್ದೀರಾ, ಅವಾಗಿಂದು ನೂರಾರು ವರ್ಷಗಳ ಇತಿಹಾಸ ಇದೆ ಇಲ್ಲಿ. ನೂರಾರು ವರ್ಷಗಳ ಹಿಂದೆ ಬರೆದಿರುವಂಥ
ಅಶೋಕ ಶಿಲಾಶಾಸನ.
ಅಶೋಕ ಶಿಲಾಶಾಸನದಿಂದ ಪ್ರಖ್ಯಾತಿ ಪಡೆದಿರುವಂಥ ಈ ಲಿಪಿಗಳು, ಅವಾಗಿನ ಕಾಲದಲ್ಲಿ ಬರೆದಿರೋದು ಲಿಪಿಗಳೆಲ್ಲ ನೀವು ನೋಡ್ತೀರಾ.
ಇದು ಏನಂತಾನೆ ಗೊತ್ತಾಗ್ತೀವಿ
ನಿಜ ಹೇಳ್ತಾ ಇದ್ದೀನಿ, ಇದೇನಂತ ನಂಗೂ ಅರ್ಥ ಆಗಿಲ್ಲ. ಏಯ್, ನಿಜ ಹೇಳ್ತಾ ಇದ್ದೀನಿ, ಇದೇನಂತ ನಂಗಂತ ಅರ್ಥನೇ ಆಗ್ತಿಲ್ಲ. ಬನ್ನಿ ಮೇಲೆ ಇನ್ನೊಂದು ಏನೋ ನೋಡಿದೆಲ್ಲ ಮಾರುತಿ ಅಲ್ಲಿ ಹೆಜ್ಜೆಗಳನ್ನ ತೋರಿಸ್ತೀನಿ ಬನ್ನಿ.
ಹೆಜ್ಜೆ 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 ಅಂದ ಮೂಡಿರ್ಬೇಕು.
ನೋಡಿ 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 ನೋಡಿ, ಕೊಪ್ಪಳನ ಒಂದೇ ಫ್ರೇಮಲ್ಲಿ ಎಷ್ಟು ಮಸ್ತಾಗಿದೆ ಅಲ್ವಾ ನೋಡೋಕ್ಕೆ. ಮಸ್ತಾಗಿರುತ್ತೆ ಗುರು, ಕೊಪ್ಪಳ ಅಲ್ವಾ, ಕೊಪ್ಪಳ ಅಂದರೆ ಮಸ್ತಾಗೇ ಇರುತ್ತೆ ನೋಡೋಕ್ಕೆ.
ಫುಲ್ ಸೈಕ್.
ಹಾಂ ಬನ್ನಿ, ಅವಾಗಿನ ಕಾಲದ ಹೆಜ್ಜೆಗಳು ನೋಡಿ.
ಅವಾಗಿನ ಕಾಲದ ಅಂದ್ರೆ ಇದು ಮೋಸ್ಟ್ಲಿ ಯಾರಂತ ಗೊತ್ತಿಲ್ಲ.
ಬಟ್ ನನಗನ್ ಅವಾಗಿನ ಕಾಲದ ಹೆಜ್ಜೆಗಳು. ಬನ್ನಿ, ಆಯಿತು. ಇವಾಗ ನಾವು ಹೋಗೋಣ. ಕೊಪ್ಪಳ ಜಾತ್ರೆ ಪ್ರಿಪ್ರೇಷನ್ ನೋಡೋಕ್ಕೆ ಬಂದಿದ್ದೀವಿ ಅಲ್ವಾ. ಇವಾಗ ಕೊಪ್ಪಳ ಗವಿಮಠದ ಬಗ್ಗೆ ಹೇಳಿದ್ದಾಯ್ತು, ಇವಾಗ ಕೊಪ್ಪಳ ಜಾತ್ರೆ ಪ್ರಿಪ್ರೇಷನ್ ಬಗ್ಗೆ ಮಾತಾಡೋಣ. ಹೋಗ್ಬಿಟ್ಟು
ಇಲ್ಲಿ
ಪ್ರಿಪ್ರೇಷನ್ ಬಗ್ಗೆ ಮಾತಾಡೋಣ. ಇವಾಗ ಅಲ್ಲಿ ಜಾತ್ರೆ ಎಲ್ಲೆಲ್ಲಿ ನಡೆಯುತ್ತೆ, ಏನೇನು ಮಾಡ್ತಾರೆ ಜಾತ್ರೆಯಲ್ಲಿ, ಹೆಂಗೆ ಇರುತ್ತೆ ಅಂತ ನಿಮಗೆ ತೋರ್ಸಕ್ಕೆ ಟ್ರೈ ಮಾಡೋಣ. ಬನ್ನಿ ಹೋಗೋಣ.
ಇಲ್ಲಿ ಬಂದ ಅಲ್ಲಿ ಅಶೋಕ ಶಿಲಾಶಾಸನ ಅವು ಹೇಗೆ ಗಟ್ಟಿಯಾಗಿ ಉಳ್ದಾವೋ ಹಂಗೆ ಉಳಿಲಿ ಅಂತ ಅವ್ರವ್ರ ಹುಡುಗರು ಅವ್ರ ಹುಡುಗಿ ಹೆಸರು ಬರ್ದಾರೆ ಇಲ್ಲೆಲ್ಲ.
ಬರೀ ಇಂಥದೆಯಾ?
ನೋಡ್ಬಾರ್ದು ಅವನ್ನೆಲ್ಲ ಗಲೀಜ ಗಲೀಜ ಏನಾರ ಬರ್ತಾರೆ, ಹೋಲ್ ಬಿಡಿ ಅವನ್ನೆಲ್ಲ ಬಿಟ್ಟಾಕಿ.
ಅವೆಲ್ಲ ಬಿಟ್ಟಾಕಿ ಬನ್ನಿ, ಇವಾಗ ಗವಿಸಿದ್ದೇಶ್ವರ ಮಠದ ಜಾತ್ರೆಯ ಪ್ರಿಪ್ರೇಷನ್ ನೋಡಕ್ ಹೋಗೋಣ ಬನ್ನಿ.
ಕೆಟ್ಟದನ್ನ ಬಿಟ್ಟು ಒಳ್ಳೆಯದನ್ನ ಸಾಧಿಸಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಲ್ಲಿ ಒಬ್ಬ ಅಣ್ಣ ಕುತ್ಕೊಂಡಿದ್ರು, ಅವ್ರು ಹಾಡು ಹಾಡ್ತಿದ್ದಾರೆ. ಅವ್ರ ಹಾಡನ್ನ ನೋಡೋಣ, ನಿಮಗೂ ಕೇಳಿಸೋಣ ಬನ್ನಿ. ಹಾಡು ಹೆಂಗೆ ಹಾಡ್ತಾರೆ ಅಂತ ನೋಡೋಣ ಬನ್ನಿ.
ಮೈಕ್ ಕೊಡುವಾಗ.
ಹಾಂ, ಇವಾಗ ಒಂದು ಗವಿಸಿದ್ದೇಶ್ವರ ಮಠದ ಬಗ್ಗೆ ಏನಾದರೂ ಹಾಡು ಗೊತ್ತಾ ಅಣ್ಣ ನಿಮಗೆ?
ಕೊಪ್ಪಳದ ಗವಿಸಿದ್ದನೇ ಗವಿಸಿದ್ದನೇ ಅನುದಿನ ಭಜಸುವೆ ಓ ಶರಣನೇ. ಶ್ರೀ ಕೊಪ್ಪಳದ ಗವಿಸಿದ್ದನೇ. ಅಮಾವಾಸ್ಯೆಯ ದಿನದಲ್ಲಿ ಚಂದ್ರನ ತೋರಿದ ಶರಣ ಗವಿಸಿದ್ದನೇ ನಾವು ಆದೆವು ಅನುದಿನ ಭಜಸುವೆ ಓ ಶರಣನೇ. ಶ್ರೀ ಕೊಪ್ಪಳದ ಗವಿಸಿದ್ದನೇ. ಅಮಾವಾಸ್ಯೆಯ ದಿನದಲ್ಲಿ ಚಂದ್ರನ ತೋರಿದ ಶರಣ ಗವಿಸಿದ್ದನೇ ನಾವು ಆದೆವು. ಹೊಸದ ಬಂದು ಅಂತ ಭಕ್ತರಿಗೆ ಅನ್ನವ ನೀಡಿದ ಅಜ್ಜ, ಅಜ್ಜನ ದಯ ಹೊಂದಿದರೆ ನಾವೆಲ್ಲರೂ ಪಾರಾಗಿ ಬರತೀವಿ ಶರಣನೇ. ಶ್ರೀ ಕೊಪ್ಪಳದ ಗವಿಸಿದ್ದನೇ, ಶ್ರೀ ಕೊಪ್ಪಳದ ಗವಿಸಿದ್ದನೇ, ಅಮಾವಾಸ್ಯೆಯ ದಿನದಲ್ಲಿ ಚಂದ್ರನ ತೋರಿದ ಶರಣ ಗವಿಸಿದ್ದನೇ ನಾವು ಆದೆವು, ಅನುದಿನ ಭಜಸುವೆ ಓ ಶರಣನೇ.
Thank you, thank you so much ಅಣ್ಣ, ಎಷ್ಟು ಚೆನ್ನಾಗಿ ಆಡಿದ್ರಿ. ನೀವು ನೋಡಿದ್ರಲ್ಲ, ಅಣ್ಣ ಸಾಂಗ್ ಆಡಿದ್ರು ಈ ನಮ್ಮ ಗವಿಸಿದ್ದೇಶ್ವರ ಮಠದ ಬಗ್ಗೆ.
ಅಣ್ಣನ ಹೆಸರು ಹೆಂಗೆ ಕೇಳು, ಅಣ್ಣನ ಹೆಸರು.
ಹೆಸರೇನು?
ಪ್ರಕಾಶ್.
ಪ್ರಕಾಶ್. ಯಾವ ಊರಣ್ಣ ನಿಂದು?
ಚಿಕ್ಕಸುಳ್ಗಿ.
ಅಣ್ಣ ಚಿಕ್ಕಸುಳ್ಕೆರೆಯಿಂದ ಬಂದಿರೋದು. ಅಜ್ಜನ ಮಠ ನೋಡೋಕ್ಕೆ ಇಲ್ಲಿ ಏನಕ್ಕೆ ಬಂದಿದ್ರಿ?
ಅಜ್ಜ ಕಾಳು ಕೊಡೋಕೆ ಬಂದಿದ್ವಿ.
ಜಾತ್ರೆಗೆ ಕಾಳು ಕೊಡೋಕೆ ಬಂದಿದ್ರಿ ಇವರು. ಇಲ್ಲಿ ಇದು ಅಶೋಕ್ ಶಿಲಾಶಾಸನ ನೋಡೋಕೆ ಅಂತ ಬಂದಿದ್ರು. ನಾವು ಕೂಡ ಇಲ್ಲೇ ಇದ್ವಿ. ಅಣ್ಣ ಒಂದು ಹಾಡು ಆಡ್ತಿದ್ರು, ಅದಕ್ಕೆ ನಾವು ನೋಡ್ಬಿಟ್ಟು ಅಣ್ಣ ಒಂದು ಹಾಡು ಆಡ್ತೀರಾ ಅಂತ ಕೇಳಿದ್ವಿ. ಸೊ ಅವರು ಹಾಡು ಆಡ್ತೀನಿ ಅಂತ ಒಪ್ಕೊಂಡ್ರು. ಸೊ ಅವ್ರ ಜೊತೆಗೆ ಒಂದು ಹಾಡು ಆಡ್ಸಿದ್ವಿ. ನೀವು ನೋಡಿದ್ದೀರ ಅಂತ ಅನ್ಕೊಂತೀನಿ. ನಿಮ್ಗೆ ಇಷ್ಟ ಆದರೆ ಈ ಸಾಂಗು ಕಮೆಂಟ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ. ಅಣ್ಣ, ನೀ ಏನೋ ಭಜನೆ ಪದ ಏನಾದ್ರು ಆಡ್ತಿದ್ದ ಏನು?
ಆಡ್ತೀವಿ.
ಎಲ್ಲಿ ಆಡ್ತೀರಿ?
ಚಿಕ್ಕಸುಳ್ಕೆರೆ.
ಚಿಕ್ಕ ಸುಳ್ಕೋಗ ಭಜನೆ ಪದ ಎಲ್ಲ ಆಡ್ತೀರಿ. ಮತ್ತೆ ಯಾವ ಹಾಡು ಆಡ್ತೀರಿ ನೀವು? ಅದ ಭಜನೆ ಪದ ಒಂದೇ. ಹಾಂ, ಸರಿ ಸರಿ.
ಆ ಮಹಾಮಹಿಮೆ ಗವಿಸಿದ್ದೇಶ್ವರನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಕೇಳ್ಕೊಂತ ಬನ್ನಿ, ಇಲ್ಲಿಂದ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡೋಣ. ಅಜ್ಜನ ಜಾತ್ರೆ ಎಲ್ಲ ತೋರ್ಸ್ಕೊಂಡು ಅಡ್ಡಾಡೋಣ.